ಇದೆಲ್ಲ ಅದೇನೋ ದೇವಸ್ಥಾನಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹಿಂಗೆ ರೆಡಿ ಕೂತಿದ್ದಿ.
ಅದಮ್ಮ, ಅಮ್ಮ, ಏನು ಮಾವ ಫೋನ್ ಮಾಡಿ ಏನು ಒಸಿ ಅಲ್ಲಕನಮ್ಮ, ಬನ್ನಿ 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 ಅನ್ಕೊಂಡು ಜೀವ ತೆಗಿತಾ ಕೂತದೆ.
ಆ ಊರ್ಗಂತುವೆ ಲ, ನಿಮ್ಮ ಅತ್ತೆಗೂ ನಿಮ್ಮ ಮಾವನ್ಗಂತುವೆ ಒಂದು ಕಷ್ಟ ತೋರಲ್ಲ, ಒಂದು ಸುಖ ತೋರಲ್ಲ. ನಮ್ಮನೆ ನೋಡಿದ್ರೆ ಹಿಂಗ ಕುಂತದೆ. ಅದೇನು ಹಂಗ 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 ಆಡೋದಂಗೆ? ಏನು ಅವರೇ ಸರಿಯೇ? ಅವ್ರು ಆಡ್ತಾರ, ನೀನು ಆಡ್ತೀಯಲ್ಲ, ನಿನ್ಗೆ ಗೊತ್ತಾಯ್ಕೊಲ್ಲ ನಿನಗೆ? ನಮ್ಮ ಮನೆ ಒಳಗೆ ಹಬ್ಬದ ಕಳೆ ಬಿದ್ದತ್ಲ ಇವತ್ತು. ಮನ್ಸಿಗೆ ನೆಮ್ಮದಿಲ್ದಂಗೆ ಆಗದೆ. ಕೈಯಿಂದ 6 ಲಕ್ಷ ದುಡ್ಡು ಖರ್ಚಾಗಿ ಎಂಗೇಜ್ಮೆಂಟ್ ಮಾಡಿ ಎಲ್ಲನೂ ತಗೊಂಡೋಗಿ ಒಳಗೆ ಹೋಮ ಮಾಡ್ದಂಗೆ ಆಯ್ತಲ್ಲ ಅನ್ಕೊಂಡು ಹೆಂಗೆ ಕುಂತದೆ ಮನ್ಸಿಗೆ ನೆಮ್ಮದಿಲ್ದಂಗೆ ಮನೆ ಒಳಗೆ. ನೀನು ಹಬ್ಬಕ್ಕೆ ಹೋಗ್ಬೇಕಾ ನೀನು? ಹಾಂ, ಅದೇನಂಗೆ ಆಡೋದಂಗೆ ಅವಳು ಬರೋಕಿಲ್ಲ ಅಂತ ಕಂಡೀಷನಾಗಿ ಹೇಳ್ಬೇಕಾನೆ. ಅಕ್ಕನ ಕುಟ್ಲೆ ಹೇಳ್ದಲ್ಲ ನಾನು, ರತ್ನಕ್ಕನ ಕುಟೆ ಕಳ್ಸಕ್ಕಿಲ್ಲ ಕನಕ, ಈ ತರಕಿ ತರ ಹಿಂಗೆ ಆಗದೆ ಮನೆ ಒಳಗೆ ಅಂತ. ಅವಳಿಗೆ ತಾನೇ ಬುದ್ಧಿ ಬೇಡವಾ? ನಿಮ್ಮ ಅವನ್ ತಾನೇ ಬುದ್ಧಿ ಬೇಡವಾ? ಅದೇನು 16 ಸತಿ ಹಂಗೆ ಫೋನ್ ಮಾಡೋದು? ಫೋನ್ ಕಿತ್ಕಲ.
ಅಮ್ಮ, ಪಾಪ ಅವಳ ಮ್ಯಾಗ ಸುಮ್ಮನೆ ಇಲ್ದೋದನ್ನೇ ಹೇಳ್ಬೇಡ. ಅವ್ರ ಅಪ್ಪ ಈಗ ಫೋನ್ ಮಾಡಿತ್ತು ಬನ್ನಿ ಅಂತ. ಅದೇನೋ ಹಾರ್ಟ್ ಅಟ್ಯಾಕ್ ಅಂತೆ, ಅದೇನೋ ಆಲ್ಟ ಅದೇನೋ ಅದೇನೋ ಐತದೆ ಆಗಾಗ. ಈಗಿದ್ದನು ಮುಂದಿನ ವರ್ಷ ಕಂಡು ಇದ್ದನ್ನ ಕರ್ಕ ಬನ್ನಿ ಕರ್ಕ ಬನ್ನಿ ಅಂತ ಕೂತದ. ಈಗ ಹೆಂಗೆ ಮಾಡನೆ?
ಹತ್ರ ಸಾಯ್ಲಿ ಹೋರೆ ಸುಮ್ಮನೆ. ಇಲ್ಲಿ ನನಗೆ ಆಯ್ಕಿಲ್ಲ ಕಣಪ್ಪ, ನನಗೆ ಮನ್ಸಿಗೆ ನೆಮ್ಮದಿಲ್ಲ. ಇಲ್ಲ, ನಾನು ಏನಾರು ಒಂಚೂರು ಮಾಡೋನು. ಇನ್ನೂ ಏನು ಮಾಡಿಲ್ಲ. ಅದ ತಲೆ ನೀರು ಇಕ್ಕೊಂಡು ತಲೆ ಬಾಚ್ಕೊಂಡು ನಿಂತವಳೆ ದೀಪ ಕಸ್ಬಿಟ್ಟು. ಏನಾರು ಒತ್ಲತೆ ಎದ್ದಿ ಮಾಡದ ಮುಟ್ಟದಂತಾನೆ ಬಿಟ್ಟು ನಮ್ಮ ಜೊತೆ ಅವಳು ಕೂತ್ಕೊತಾಳೆ. ತಡ ತಡ ಎದ್ದಿ ಮಾಡ್ದಾನೆ ಬಿಟ್ಟು ಬಂಗವ. ಅಯ್ಯೋ, ನಮ್ಗೇನು ಕರ್ಮವ ಕಣೆ ಕಣಪ್ಪ ತಗೆ. ಥೂ, ಅದೇನು ಕತೆ ನಮ್ಮ ಮನೆಗೆ ಬರ್ಬಾರ್ದೆ ಬಂದ್ಬಿಡ್ತು ಕತೆ. ಹೋಗು, ಬರ್ಬಾರ್ದೆ ಬಂದ್ಬಿಡ್ತು ಕತೆ ತಗೆ. ಕಷ್ಟದವ್ರು ಕಷ್ಟ ಆದ್ರೆ ಅವ್ರಿಗೆ ಒಂಥರ ತಿಕ್ ನೋವು.
ಅಮ್ಮ, ಸುಮ್ಮನೆ ಹತ್ತು ಮಾತಾಡು, ನೀನು ಕಿರ್ಚಾಡಿಯಮ್ಮ ನೀನು. ಸರಿ ಬಿಡು. ಅವಳು ಏನು ಮಾಡಿದಳು ದೇವ್ರ ಅಣಗು ಕಣಮ್ಮ, ನಿನ್ನ ಮೇಲೆ ಅಣಗುವೆ. ಈಗ ರೂಮಲ್ಲಿ ಫೋನ್ ಮಾಡಿತ್ತು ಮಾವ, ಬುರಕಿಲ್ಲ ನಾನು, ಅತ್ತೆ ಮಾವ ಬೇಜಾರಾಗವ್ರೆ, ನಾನು ಬುರಕಿಲ್ಲ ಅಂತ ಅಂದ್ಲು. ನಾನು ಕೊಟ್ಟು ಫೋನ್ ಇಸ್ಕೊಬಿಟ್ಟು ನಿಂದ ಅಮ್ಮ ನೀನು ಕಾಲು ಕಟ್ಕೊತೀನಿ ಕರ್ಕಬ ಅಂತದಲ್ಲ ಮಾವ. ಇನ್ನೇನು ಮಾಡನೆ? ಹೋಗ್ಬಿಟ್ಟು ಈಗ ಕರ್ಕೊಂಡು ಹೋಗ್ಬಿಟ್ಟು ಇದ್ಬಿಟ್ಟು ಬೆಳಿಗ್ಗೆ ಬಂದ್ಬಿಡ್ತೀನಿ ಬಿಡು ಒತ್ಲಂತೆ.
ಏನ್ ಮೆತ್ತ ಮಾತಾಡಲ್ಲ, ಜ್ಞಾನ ಬೇಕು ಕಲ ಅವಳಿಗುವೆ, ಅವಳಿಗುವೆ ಜ್ಞಾನ ಬೇಕು. ಮನೇಲಿ ಹಿಂಗಾಗದೆ ನಿಮ್ದಿಲ್ದಂಗೆ ಆಗದೆ ಹೆಂಗಿರ್ಬೇಕು ಅಂತಾನೆ ಬಿಟ್ಟು ಹಿಂಗ ಬುದ್ಧಿ ಕಲಿಯೋದು. ಯಾವತ್ತು ಅಡುಗೆ ಮಾಡಿ ಮುಡ್ಬಿಟ್ಟು ಕೊಸಾರ್ನ ಕದಾಕೊಂಡು ಮನಿಕಂಡ್ಲು ಆವತ್ತಿಗೆ ತಿಳ್ಕೊಬೇಕಾಗಿತ್ತು ನಾವು ಕತ್ತಾಕು, ಇವ್ರು ಕಷ್ಟದವರಲ್ಲ ಸುಕ್ತೋರಲ್ಲ ಅಂತ. ಏನೋ ತಬ್ಲೇನು ಅಂದ್ಬಿಟ್ಟು ಮದುವೆ ಮಾಡ್ಕೊಂಡಿಕ್ಕೆ ಒಟ್ಟಿಗೆ ಅದೇನಪ್ಪ ಅವಳು ಬಂದಿದ್ದು ಗಳಿಗೆನ ಸರಿ ಕತ್ತ ಹೋಗು. ಅದೇನೋ ಇಷ್ಟ ಹೊತ್ಕೊ ಬಂದ್ಲು.
ಅಮ್ಮ, ಸುಮ್ಮನೆ ಕೂತ್ಕೊಂಡು ನೀನು. ಓ, ನಿಮ್ಮನ್ನ ದುಡ್ಕೋ ಅಂತ ಹೇಳಿದ್ ನಾನು ಏನಂದೆ ಅವತ್ತೇ? ನಾನು ಏನಂದಮ್ಮ ನಾನು? ಬೇಡ ಸುಮ್ಕಿರೋ, ಅದು ಯಾಕೋ ಸ್ವಲ್ಪ ಅಂತ ನಾನು ಹೇಳೋದು ಹೇಳಿ ನಿನಗೆ. ಏನು ಗಂಡು ಮಾಡ್ತಿ ಕುಣ್ದು ಬಿಟ್ರಿ, ನಾವು ಮಾಡೋದೇ ಅಲ್ಗೆ, ನಾವು ಮುಟ್ಟೋದೇ ಅಲ್ಗೆ, ನೀನು ಹೊಟ್ಟೆ ಉರಿ ಮಾಡ್ತೀಯ ಕರುಬ್ಲಕಲ್ಲ ನೀನು ಅಂತ ನಾನು ಹಿಂದು ಮುಂದೆ ಯತ್ನೆ ಮಾಡಿ ಹೇಳಿದ್ದು. ಆ ಬಡ್ಡೆಗಳು ನೋಡ್ರು ಗೊತ್ತಾಕಿಲ್ವರು ಕಳ್ಬಡ್ಡೆಗಳು ಅಂತ ನನ್ನ ಮಾತು ಕೇಳ್ದ ನೀನು ಹೇಳ್ತೀಯ ತಿರ್ಗವ.
ನೋಡು, ಎತ್ತಿ ವಯಸ್ಕ ಬತ್ತೀಯಲ್ಲ ನೀನು. ನೀನು ಹಾಕ್ತೀಯ ಕತ್ತ ಹೋಗಿ ಇಟ್ಟ, ನೀನು ಇಟ್ಟ ಹಾಕ್ತೀಯ ನೀನು, ನಾವು ಇಕ್ಕಿಸ್ಕೊ ಉಣ್ಣದೇ ಕತೆ.
ಅವ ಸುಮ್ಮನೆ ಕೂತ್ಕೋ, ಎಲ್ಲೆಲ್ಲಿ ಮಾತು ಎಲ್ಲೆಲ್ಗೋ ತಗೊಂಡು ಹೋಗ್ಬೇಡ ನೀನು. ಸುಮ್ಮನೆ ಏನೇನೋ ಮಾತಾಡಬೇಡ, ಹೇಳ್ಸ್ಕೊಂಡು ಏನನ್ನಕ್ಕಿಲ್ಲ. ಅಲ್ಲಕನಮ್ಮ, ಏನೋ ಇಷ್ಟ ಉತ್ಕೊಂಬಂದಿದ್ದಾಳಮ್ಮ, ಏನೋ ಸದ್ಯಕ್ಕೆ ಇಷ್ಟಕ್ಕೆ ಗೊತ್ತಾಗಿರೋ ಸರಿ ಆಯಿತು. ಮದುವೆ ಆದ್ಮೇಲೆ ಗೊತ್ತಾಗಿದ್ರೆ ಆಮೇಲೆ ಏನು ಮಾಡ್ಕೊಳ್ವೆ ನೀನು? ಏನು ಮಾಡ್ಕೊಳಕಾಯ್ತಿತ್ತು ಹೇಳು? ಅದರಲ್ಲೇ ಅರ್ಥ ಮಾಡ್ಕೋ. ಸುಮ್ಮನೆ ಇನ್ನೊಬ್ರ ಮೇಲೆ ಇದು ಮಾಡೋದಲ್ಲ, ಎಲ್ಲೋ ತೋರ್ಸೋದಲ್ಲ. ಅದೇನು ಬುದ್ಧಿ ಕಲ್ತಿದ್ದೀಯ ಏನೋ ಕಾಣೆ. ಹಂಗೆಲ್ಲ ಇನ್ನೊಬ್ರನ್ನ ಕೇವಲವಾಗಿ ಮಾತಾಡೋದ ಅವಸಿ ಕಮ್ಮಿ ಮಾಡು. ಅದಕ್ಕೆ ಕಲ್ತ್ಕೊಂಡಿದ್ದೀನಿ ನೀನು.
ಹಂಗೆ ಮನ್ಸು ಹಂಗೇನು ಹೋಯ್ತದೆ. ಈ ವರ್ಷ ಎಲ್ಲ ಬರೀ ದಂಡವೆಯ. ನಿನ್ನ ಮದುವೆ ಒಂದು 6 ಲಕ್ಷ ಮಗಂಟ್ ಮಾಡ್ಕೊಂಡು ಈಗ ಒಂದು 6 ಲಕ್ಷ ಕೊಟ್ಟು ಎಂಗೇಜ್ಮೆಂಟ್ ಮಾಡ್ದು. ಆ ಪುಣ್ಯಾತ್ಮರು 2 ಲಕ್ಷ ದುಡ್ಡ ಖರ್ಚು ಬೇರೆ ಅಂದ್ಬಿಟ್ಟು ಇಸ್ಕೊಂಡ್ರು. ಒಂದು 10 ರೂಪಾಯಿ ತಗೊಳ್ಳಿ ಅಂತ ಮದುವೆ ಹೇಳ್ತದೆ ಅಂತ ಗೊತ್ತಿದ್ರು ತಗೊಬಂದು ಒಂದು 50,000 ಬೇಡ, ಒಂದು 20,000 ಕೊಡೋರ ತಗೊಳ್ಳಿ, ಮದುವೆ ಎಂಗೇಜ್ಮೆಂಟ್ ಏನೋ ಮಾಡ್ತಾ ಇದ್ದೀರಿ ತಗೊಳ್ಳಿ, ನಿಮ್ಮ ಕಷ್ಟಕ್ಕೆ ನಮ್ಮ ಕಷ್ಟಕ್ಕೆ ನೀವಾಗಿದ್ರಿ ಅನ್ನೋದು ಜ್ಞಾನ ಬೇಡವಾ?
ಏನಿಲ್ಲ ಎಂತಿಲ್ಲ. ತಿರುಗಿ ನೋಡಿದಾರಲ್ಲ ನಿಮ್ಮ ಅತ್ತೆ ನಿಮ್ಮ ಅವನುವೆ, ಎಲ್ಲಿಂದ ಎಲ್ಲಿ ಗಂಟ ಬಂದ್ರಲ್ಲ? ಹಾ, ಕೆಂಪಕ್ಕ ಬಂದು ನೋಡ್ತು, ನಮ್ಮ ಅಕ್ಕೆ ಬಂದು ನೋಡ್ತು, ಎಲ್ಲ ಬಂದ್ರು ಧೈರ್ಯ ತುಂಬಿದ್ರಲ್ಲ ನಿಮ್ಮ ಅತ್ತೆಗೂ ನಿಮ್ಮ ಅವನಿಗೂ. ಏನಪ್ಪ ಏನೇನು ಏನು ಸಂಪಾದನೆ ಮಾಡಿ ಅಂತ ಆಸ್ತಿ ಮನೆ ಕಟ್ಟೋರಂಗ ಆಡ್ತಾರಲ್ಲ. ತಿರುಗಿ ನೋಡಿದ್ರಲ್ಲ, ಎಲ್ತೀರ ತಿರ್ಗವ.
ಅಮ್ಮ, ಹಬ್ಬ ಕಳ್ಕೊಂಡೆ ಬರ್ತೀವಿ ಅಂತ ಅವತ್ತೇ ಫೋನ್ ಮಾಡಿತ್ತಿಲ್ವಾ? ಹಬ್ಬ ಕಳ್ಕೊ ಬರ್ತೀವಿ ಅಂತ ಅಂದ್ರು ಸುಮ್ಮನಿರು.
ಯಾವಳು ಬರೋದ್ ಬೇಡ, ಯಾವನು ಬರೋದ್ ಬೇಡ, ಹೋಗು.
ಈಗ ಆಯಿತು, ಅವಳನ್ನ ರೆಡಿ ಕೇಳಿ ನೀನು ಸುಮ್ಕಿರು. ನೀನು ಜಾಸ್ತಿ ಮಾತಾಡ್ಬೇಡ ನೀನು, ಬೇಜಾರು ಮಾಡ್ಕೊತಲ್ಲ. ಹಬ್ಬದ ದಿವಸ ಕಣ್ಣೀರು ಹಾಕ್ಸ್ಬೇಡ ನೀನು. ಏನು ಮಾತಾಡ್ಬೇಡ, ಸುಮ್ಕಿರ ಮತ್ತಾಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಅಯ್ಯೋ ಹೋಗ್ರಪ್ಪ ಹೋಗಿ. ಏನು ಏಳ್ಮೆ ಕೇಳ್ಮೇಲೆ ಇದ್ದೀರಾ? ಏಳ್ಮೆ ಕೇಳ್ಮೇಲೆ ಇದ್ದಿರಲ್ಲ, ಹೋಗ್ರಲ್ಲ, ಹೆಂಗಾರ ಮಾಡ್ಕೋಬರಲ್ಲ, ಏನಾರು ಮಾಡ್ಕೋಬರಲ್ಲ. ನಮ್ಗೆ ಏನ್ರಲ್ಲ, ನಮ್ಗೇನು ಅದೇನೋ ಅಂತಿದ್ರಂತೆ. ಥೂ, ನನಗೂ ಮಾಡೋ ಕೆಲಸ ಇಲ್ಲ. ನನ್ನ ಎಕಡವ ತಕೊಂಡು ನಾನೇ ಹೊಡ್ಕೋಬೇಕು. ನಿಮ್ಮ ಅಪ್ಪ ಬಡ್ಕಂಡ, ಬೇಡಕನ ಬಡ್ಡಿ, ಮೊದಲು ಮದುವೆ ಮಾಡೋದು ಬೇಡ ಅವನ್ನ, ಮೊದಲು ಬೆಣ್ಣ ಕಟ್ಸ್ಬಿಟ್ಟು ಆಮೇಲೆ ಬೇಕಾದ್ರೆ ಮಾಡೋಕ್ಕಾಯ್ತದೆ ಅಂತ ಬಡ್ಕಂಡ. ಬೋರಳೆ ಅಂತೇಳು ಸೀರೋಳೆ ಅಂತೇಳು ಸೀರೋಳು ಅಂತ ಏನೋ ತಬ್ಲೆ ಹಣ್ಣು ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ಮಾಡ್ಕೊಂಡ್ಮೇಲೆ ಇವತ್ತು ಮಾಡ್ಕೊಂಡು ನಮ್ಮನೆ ನಾವೇ ಹಾಳು ಮಾಡ್ಕೊಂಡಾಯ್ತು ಕತ್ತುವಲ್ಲ ಚಾಡ್ ಗುರ್ಕ್ ಮುಂಡೆವೇನ.
ಓ, ಏನಂಗೆ ಇಲ್ದೋದೆಲ್ಲ ಕಂಡವ್ರು ಹೆಣ್ಮಕ್ಳ ಮೇಲೆ ಹಂಗೆ ಹೇಳ್ದಮ್ಮ ನೀನು. ನೀನು ಒಂದು ಹೆಣ್ಣಾಗಿ ನಿನ್ನ ನಿನ್ನ ಹೊಟ್ಟೆಲಿ ಮಗಳು ಹುಟ್ಟವಳೆ, ಹೊಸ ಅಳತೆ ಪ್ರಮಾಣವಾಗಿ ಮಾತಾಡು. ನಿನ್ನ ಮಗಳು ಇನ್ನೊಂದು ಮನೆಗೆ ಹೋಗಿ ಸೊಸೆಯಾಗಿ ಬಾಳ್ಬೇಕು. ಏನು ನೀನು ಸರಿ ಎಲ್ಲ ಮಾತು ಕಲ್ತಿರೋದು ನೋಡಮ್ಮ. ನೀನೇನಾದ್ರು ತಿಳ್ಕೊ. ಈಗ ಮಾವು ನಾನು ಮಾತು ಕೊಟ್ಟೀನಿ, ನಾನು ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಉಳ್ಕೊಂಡು ನಾಳೆಗೆ ಬರ್ತೀನಿ ನಾನು.
ನಿಂದ ಅಮ್ಮ ಏನು ಕಾಲು ಕಟ್ಕತ್ತೀನಿ ಇನ್ನೊಂದು ದಿವಸವ. ನೀನು ಯಾವತ್ತೂ ಹೇಳಕ್ಕೆ ಬರ್ಬೇಡ ನನಗೆ, ಆಯ್ತಾ? ಏನು ಹೇಳಕ್ಕೆ ಬರ್ಬೇಡ ನೀನು, ಆಯ್ತಾ? ಇಷ್ಟ ಇದ್ದಾಗ ಕರ್ಕೊಂಡೋಗು, ಇಷ್ಟ ಇದ್ದಾಗ ಬಿಡು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಇನ್ನೊಂದು ದಿವಸ ಕೇಳಕ್ಕೆ ಬರ್ಬೇಡ ನಿನ್ನ. ನನ್ನೇ ಕೇಳಿಯ ನೀನು? ನೀನೇ ತೀರ್ಮಾನ ಮಾಡ್ಕೊಂಡ್ಮೇಲೆ ನನ್ನೇ ಕೇಳಿಯ ನೀನು? ನನ್ನೇ ಕೇಳಿಯೇ? ಇವತ್ತು ನನ್ನ ಕಷ್ಟ ನಮ್ಗೆ ಗೊತ್ತು. ಒಂದೊತ್ತು ಉಂಡ್ರೆ ಒಂದೊತ್ತು ಉಣ್ಣಕ್ಕಾಕಿಲ್ಲ. ಆ ಥರ ಸಂಕಟ ಬಂದು, ಆ ಥರ ಯತ್ನೆ ಬಂದು, ಏನಪ್ಪ ಎಂತಪ್ಪ ನಮ್ಮ ಎಂಗೇಜ್ಮೆಂಟ್ ಹಾಕಿದ್ದೋಯ್ತಲ್ಲ, ಅವೆಣ್ಣೆ ಯಾರು ಮದುವೆ ಮಾಡ್ಕೊಂಡರು ಅಂತ ಗಂಡು ಇರ್ತೀವಿ ನಾವು, ಕುತ್ಕೊಂಡು ಕಣ್ಣೀರು ಹಾಕೊಂಡು ಯತ್ನೆ ಮಾಡ್ತೀವಿ. ನಿನಗೇನು ಇಲ್ಲ ಕಣಪ್ಪ, ನಿಮಗೆ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನಂಗೆ ಆಡ್ತಿದ್ದೀರಿ.
ಈಗೇನು ಜೊತೆ ಕೂತ್ಕೊಂಡು ಹೇಳ್ಬೇಕಮ್ಮ ನಿನ್ನ ಜೊತೆ ಕೂತ್ಕೊಂಡು? ಅಲ್ಲ, ಎಂಥ ಮುನ್ಸುಕುಲ ಅಲ್ಲ. ನಿನ್ನ ಗಂಡ ತಗೊಂಡೋಗಿ 80 ಲಕ್ಷ ದುಡ್ಡ ಒಂದೇ ಹಾಳು ಮಾಡೋನು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಹಿಡ್ಸಾಕಿದ್ಕೆ ಈ ಮಾತುಗಳನ್ನ ಕೇಳಬೇಕಾ?
ತಕೊಂಡೋಗಿದ್ರೆ ಯಾರಿಗೂ ದಂಡ ಆಯ್ತಿತ್ತ? ಒತ್ ಕಡೆ ಹೋಗಿರ್ತಾನೆ, ಯಾರು ದಂಡ ಆಯ್ತಿತ್ತು? ನಿನಗೆ ದಂಡ ಆಯ್ತಿತ್ತು, ನನಗೆ ದಂಡ ಆಯ್ತಿತ್ತು. ಓಹೋ, ಪರವಾಗಿಲ್ಲ, ಸುಮಾರಾಗಿ ಮಾತಾಡೋದ್ ಕಲ್ತಿದೀಯೇ.
ಪರವಾಗಿಲ್ಲ ಹಾಕು. ಏನು ಅದರಿಂದ ನೀನು ಜೀವನ ಮಾಡ್ತಿಲ್ಲ ನಾನು ನಿನ್ನ ಗಂಡ ಸಂಪಾದನೆ ಮಾಡಿರೋದ್ರಲ್ಲಿ. ಅಬ್ಬ, ಸುಮ್ಮನೆ ನೀನು ಈಗ ಚೆನ್ನಾಗಿರೋದು ಚೆನ್ನಾಗಿರ್ಬೇಕು. ಅದು ಏನಂಗೆ ಆಡ್ತಿದ್ದೀನಿ ನೀನು?
ಈಗ ಏನೀಗ ಕೆತ್ತ ತೆಗೆ ಕೂತಿದೀಯಾ? ಓ, ಹೋಗ್ಬೇಕಲ್ಲ, ಓಲೆ ಎದ್ದಿ.
ಅಲ್ಲ ಕಣಮ್ಮ, ಹೇಳ್ದಂಗೆ ಕೇಳ್ದಂಗೆ ಹೋದ್ರೆ ಹೇಳ್ನಿಲ್ಲ ಕೇಳಲಿಲ್ಲ ಹೋದ್ರು ಅಂತ ಅಂತೀಯ. ಈಗ ನೋಡಿದ್ರೆ ಹಿಂಗೆ ಆಡ್ತೀಯ. ಎತ್ತಾಗೆತ್ತ ಸಾಯೋದು. ನಿಮ್ಮ ಜೀವನ ಮಾಡೋದು ಭಾಳ ಕಷ್ಟ ಕಣಪ್ಪ. ನನಗೆ ಅಪ್ ಡೌನ್ ಮಾಡೋಕೈತಲ್ಲ ನನಗೆ. ನಾನು ಅಲ್ಲೇ ಆಫೀಸಿಂದ ಅಲ್ಲೇ ಕ್ವಾರ್ಟರ್ಸ್ ಕೊಡ್ತಾರೆ, ಅಲ್ಲೇ ಇರ್ತೀನಿ ನಾನು.
ಅಯ್ಯೋ ಇರೋ, ನಿನ್ನ ಯಾರು ಹಿಡ್ಕೊ ಕಟ್ಟಾಕೊಂಡಿದಾರ? ನನಗೆ ಗೊತ್ತು ಕಲ, ನನಗೆ ಗೊತ್ತು. ನಿನ್ನ ಇರ್ತಿ ಯಾವಾಗ ಇಟ್ಟು ಮಾಡಿ ಮಡಗ್ಬಿಟ್ಟು ಇಕ್ಕೊಂಡ್ರೆ ಉಂಡ್ರೆ ಉಂಡ್ಲಿ ಉಂಡರ್ ಇರ್ಲಿ ಅಂತ ಹೋಗಿ ರೂಮಿಗೆ ಸೇರ್ಕೊಂಡ್ಲ ಕದಾಕೊಂಡು ಆವತ್ತೇ ಗೊತ್ತಾಯ್ತು ಅವಳೆ ಅಂತೇಳು ಅಂತ. ಹೋಗ್ರಪ್ಪ, ನಿಮ್ಮ ನಿಮ್ಮ ಇಷ್ಟ ಬಂತಾವು ನೀವು ಇರೋಗಿ. ನಮ್ಮಿಂದ ನಿಮ್ಗೆ ಹೊರೆಯಾಗೋದು ಬೇಡ. ನಿಮ್ಗೆ ನಾವು ಹೊರೆಯಾಗಿರಕ್ಕೆ ಇಷ್ಟಪಡಕ್ಕಿಲ್ಲ. ಅಂತೆ ಕಾಲಕ್ಕೆ ಆಗದ ಕಾಲಕ್ಕೆ ಔಷಧಿ ಕೂಡ ಸತ್ತೋಗ್ಬಿಡ್ತೀವಿ. ನಿಮ್ಮ ಕೈ ಕೆಳಕ್ಕೆ ಅಂತ ನಾವು ಬರೋಕಿಲ್ಲ, ಸರಿಯಾ?
ಸುಮ್ಮನೆ ಅದು ಏನಂಗೆ ಅಂತ ಇಲ್ದೋದೆಲ್ಲ ಮಾತಾಡಿಯೋ ಕಾಣೆ. ನಿನ್ನ ಇಷ್ಟ ಒಟ್ಟಿಗೆ ನಾನು ಹೇಳೋದು ಹೇಳಿನಿ. ನಾನು ಹೋಯ್ತೀವಿ ನಾವು. ಏ ಬಾ ಹೋಗದ.
ಅಯ್ಯೋ ಬುಡಿ ಅತ್ತಾಗ ಬೇಡ, ಅತ್ತೇನು ಇಷ್ಟೊಂದು ಬೈತಲ್ಲ.
ಏ ಬೋದ್ರ ಬೈಲಿ ಬಾ ನೀನು, ತಲೆ ಕೆಡ್ಸ್ಕೊಬೇಡ.
ಒಂದು ಮಾತು ಹೇಳ್ಬಿಟ್ಟು ಬರ್ತೀನಿ.
ಬಾ ಬಾ, ಹೋಗಿ ಉಗಿಸ್ಕೊಳಕ ಬಾ ಬಾ. ಅದೇನಾದ್ರು ಆಗಲಿ ನಾನು ನೋಡ್ತೀನಿ. ಏನು ಬಾಯಿ ಬಂದಂಗೆ ಮಾತಾಡ್ತಾಳೆ.
ಅಯ್ಯೋ ರೀ, ಅವ್ರ ಟೆನ್ಷನ್ ಅರ್ಥ ಮಾಡ್ಕೋಬೇಕಲ್ವಾ? ಇಷ್ಟೆಲ್ಲ ಆಗದೆ ಅಂದರೆ ಎಂತಿರ್ಗಾದ್ರೂ ಮನ್ಸು ನೋವಾಯ್ತಾನೆ. ನಾವು ಧೈರ್ಯ ಹೇಳ್ಕೊಂಡು ಜೊತೆ ಇರ್ಬೇಕಾದ್ರೆ ನಾವು ಹಿಂಗೆ ಹೋದ್ರೆ ಏನನ್ನಕ್ಕಿಲ್ಲ ನೋಡು, ನಮ್ಮ ಕಷ್ಟ ನಮ್ಗೆ ಹೆಚ್ಚು, ಅವರು ಸೋಕೆ ಮಾಡ್ತಾರೆ, ಹಿಂಗೆ ಆಡ್ತಾರೆ ಅಂತ ಅನ್ನಕ್ಕಿಲ್ವಾ? ಎಂತರ ಬಾಯ್ಲು ಅದೇ ಬಾತ್ ಬರೋದು. ಬನ್ನಿ ಅತ್ತಾಗೆ, ಹೋಗ್ದಾರ ಆಯ್ತದೆ. ಅಪ್ಪ ಫೋನ್ ಮಾಡ್ರೆ ಎತ್ಬಿಡಿ.
ಬಾ ಬಾ ಸುಮ್ಮನೆ. ಇವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ಹೇಳ್ತೀಯೇ. ಅಲ್ಲಿ ಗಂಟೆ ಹೋಗಿ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇಟ್ಕೊಟ್ಟು ಇವತ್ತು ದುಡ್ಡು ಉಳ್ಸಿವ್ನಿ. ಅವು ಬಾಯಲ್ಲೇ ಬತ್ತಿಲ್ಲ ಬಡಿಯವ್ರ ಹತ್ರ, ನಮ್ಮ ಅಪ್ಪನಲ್ಲಾರಿ ನಮ್ಮ ಅಮ್ಮನಲ್ಲಾರಿ. ಏನಾರು ಮಾಡ್ಕೊಳ್ಳಿ ಬಲೆ ಹೋಗದ.
ಹೇಳೋದ್ ಬೇಡ ಹಂಗಾರೆ.
ಏನು ಮಾಡಕ್ಕೆ ಹೇಳಿ ಬಾ. ಡ್ರುನ್ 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 ಡ್ರುನ್. ಏನು ಎಲ್ಲಿ ದೇವಸ್ಥಾನಕ್ಕೆ ಹೋಯ್ತಿದ್ರ?
ಕಂಡಿದಾನ ಎಲ್ಲಿ ಹೋಯ್ತಿದಾರು ಎಲ್ಲಿ ಬಿಟ್ಟಾರು ಅಂತ.
ಯಾಕ್ಲೆ?
ಮಾವೇನೋ ಫೋನ್ ಮಾಡಿದ್ನಂತೆ, ನೀವು ಬರ್ದ ನನಗೆ ಗಂಟ್ಲಿಂದ ಈಚೆಗೆ ಬರ್ತದೆ ಹಬ್ದೂಟ ಒಳಗೆ ಹೋಯ್ಕಿಲ್ಲ ಅಂತ, ಅದಕ್ಕೆ ಕರ್ಕೊಂಡು ಹೋದೆ ಎರ್ತೀಯ.
ಅಯ್ಯೋ ಕರ್ಮ ಕರ್ಮ ಕಣವ, ನನಗೆ ಹೇಳ್ದೆ ಯಾವತ್ತೇ ಬೇಡ ಸುಮ್ಕಿರೋ ಎಣ್ಣೆ ಒಂಚೂರು ನೇರ್ ಮಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ನನ್ನ ಮಗನಿಗೆ ತೊಡ್ಸಕ್ಕಾಯ್ತದೆ ಅಂತ ನನ್ನ ಮಾತ ಕೇಳ್ದಾನೆ ಮಾಡಿದ್ಕೆ ಇವತ್ತು ನೋಡು. ಆ ಹೆಣ್ಣಿಗೆ ಈ ಪರಿಸ್ಥಿತಿ ಆಗದೆ ಅಂದ್ಬಿಟ್ಟು ಬಡಿಯೋದಂಗೆ ಒಂದು ಚೂರು ಆರ ಚಿಂತೆ ಐತದ. ನನ್ನ ತಂಗಿಗೆ ಹಿಂಗೆ ಆಗದಲ್ಲ ಏನೋ ಎಂತೋ ಮುಂದೆ ತರೋರು ತಂದರ ಬರೋರು ಬಂದರ ಅನ್ನೋದು ಏತ್ನೇ ಇದ್ದದ ನೋಡು. ಊರು ಸುತ್ತಬೇಕು ಇವನು ಹಬ್ಬದಿಸ್ಲುವೆ.
ಅಯ್ಯೋ ನಾನು ಹೇಳ್ದೆ ಕಣಪ್ಪ ಕುತ್ಕೊಂಡು ಹೇಳಿದ್ರುವೆ, ಅವು ಎರ್ತಿದೆ ಸರಿ ಅಂತೆ, ಇರಾಕಿಲ್ವಂತೆ ಆಫೀಸಲ್ಲಿ, ನೀವು ತಿರ್ಗದ್ ಬೇಡ ಇಲ್ಲೇ ಇರಿ ಅಂತ ಅಂತಿದ್ರಂತೆ, ಅದನ್ನ ಕ್ವಾರ್ಟರ್ಸ್ ಕೊಟ್ಟರಂತೆ.
ಯಾವ ಆಫೀಸಲ್ಲಿ ಕ್ವಾರ್ಟರ್ಸ್ ಕೊಟ್ಟಾರ ಕ್ವಾಣೆ ಕೊಡ್ತಾರೆ. ಈ ಬಡ್ಡಿಯದ ಹೋಗಕ್ಕೆ ಪ್ಲ್ಯಾನ್ ಮಾಡಿರೋದಕ್ಕೆ ಬಾ, ಹೋದ್ರು ಹೋಯ್ತಾನಂತೆ, ಹೋದ್ರೆ ನೀನು ಎದ್ರುಕೊಂಡು ನಡ್ತಿದ್ರ ಇಲ್ಲಿ.
ಹೋಗ್ಲಿ ಕಣ್ಮರೆ, ಹೋದ್ರುವೆ ಮಾತಾಡ್ಸ್ಬೇಡ ನೀನು, ಕರಿನೂ ಬೇಡ, ಇರಿಗಿರಿ ಅನ್ಬೇಡ ನೀನು, ಹೋಲಿ. ಇವಳು ಅವಳ ಯಾವತ್ತೂ ಇಟ್ಟು ಮಾಡಿ ಮಾಡ್ಬಿಟ್ಟು ಹೋಗಿ ರೂಮ್ ಕದಾಕ ಬರಿಕೊಂಡು ಅವತ್ತೇ ಗೊತ್ತಾಯ್ತು, ಅವತ್ತೇ ಗೊತ್ತಾಯ್ತು ಅವಳ ಬುದ್ಧಿ ಅಂತವಳ್ದು, ಇವಳು ಮಾಡೋಳ ಮುಟ್ಟೋಳ ಅಂತ ಕತೆ ಮಾಡಿ.
ಮನೆ ಹಳಿ ಹೋಗು, ಎಸೋತಕ ತೋರ್ ಹಾಕ್ಬಿಡ್ತು, ಕೆಂಪಕ್ಕ ತೋರ್ ಹಾಕ್ಬಿಡ್ತು, ಚೆನ್ನಾಗಿರೋದು ಅಂತಿದ್ದಲ್ಲ ಅನ್ಬೋಸು ನನಗೇನು.
ಹಣೆ ಬರ್ ಬಂದದಲ್ಲಪ್ಪ ಒಂದು ಬಸಂತದ್ದು ಒಂದು ಮಾತ ಹೋಯ್ತೀನಿ ಬತ್ತೀನಿ ಅಂತ ಒಂದು ಮಾತಂದ್ಲ. ಇವಾಗ ತಗ ಬೆಂಕಿಕ ನಮ್ಮ ಹಳ್ಳಿ ಹಂಗೆ ಹಿಂದ್ಗಡೆ ಬಾಕ್ಲೇ ಹೋಗೋಣ ನೋಡು.
ಹುಡ್ಚಂಗ್ಳು ಬಡ್ಡೆ ಓ ಇನ್ನೇನಾದದು.
ಏನಾರು ಮಾಡ್ಕೊಳ್ಳಾಕ ನಮ್ಗೆ ಏನು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.